ಸೊ ಯೂತ್ ಕಾಂಗ್ರೆಸ್ ಅವರು ಪ್ರತಿ ವರ್ಷ, ಪ್ರತಿ ಮೂರು ವರ್ಷ, ನಾಲ್ಕು ವರ್ಷಕ್ಕೊಮ್ಮೆ ಹೊಸ ಮೆಂಬರ್ನ ಎನ್ರೋಲ್ ಮಾಡಿ ಆ ಮೆಂಬರ್ ಆದಂಥವ್ರ ಬಗ್ಗೆ ಮತವನ್ನು ಹಾಕ್ಸೋಂಥ ಒಂದು ಪದ್ಧತಿಯನ್ನು ನಾವು ಪ್ರಾರಂಭವನ್ನು ಮೊದಲಿಂದ ಕೂಡ ನಾವು ಮಾಡಿಕೊಂಡು ಬಂದಿದ್ದೇವೆ. ಸೊ ಇಡೀ ರಾಷ್ಟ್ರ ಮಟ್ಟದಲ್ಲೇ ಹೊಸ ನಾಯಕರನ್ನು ಹುಡುಕಿ ಮುಂದಕ್ಕೆ ನಾಯಕರನ್ನು ತಯಾರು ಮಾಡಲಿಕ್ಕೆ ಈ ಆಂತರಿಕವಾದಂಥ ಇಂಟರ್ನಲ್ ಎಲೆಕ್ಷನ್ಸನ್ನು ಇವತ್ತು ನಾವು ಮಾಡಲಿಕ್ಕೆ, ನಾವು ಪಕ್ಷದ ಒಳಗಡೆನೆ ಮಾಡಲಿಕ್ಕೆ ಹೊರಟಿದ್ದೇವೆ. ಸೊ ಇದು ಈಗಿಂದ ಇವತ್ತಿಂದ ಮೆಂಬರ್ಶಿಪ್ಪು ಎನ್ರೋಲ್ಮೆಂಟು ಪ್ರಾರಂಭ ಆಗ್ತಾಯಿದೆ. ಸೊ ಎಲ್ಲರೂ ಕೂಡ ಯಾರು ಮೆಂಬರ್ ಆಗಬೇಕು ಅಂತ ಬಯಸ್ತಾರೆ, ಅವರು ಆನ್ಲೈನಲ್ಲೇ they should enroll only on online. ಈಗ ಪ್ರತಿಯೊಂದು ಕೂಡ ಹಳ್ಳೀಲಿ ಎಲ್ಲರ ಹತ್ರನೂ ಫೋನ್ ಇದೆ, ಆಂಡ್ರಾಯ್ಡ್ ಫೋನ್ ಇದೆ, ನಾರ್ಮಲ್ ಫೋನ್ ಇದೆ. ಸೊ ಎಲ್ಲರದ್ದು ಕೂಡ ಐಡೆಂಟಿಫಿಕೇಷನ್ ಇದೆ. ಇಟ್ಕೊಂಡು ಯಾರು ಕೂಡ ಬೋಗಸ್ ಮೆಂಬರ್ಶಿಪ್, ಈಗ ಹೆಂಗೆ ಪ್ರತಿಯೊಂದು ಹಳ್ಳೀಲಿ ಯಾವ ಸ್ಕೀಮ್ಗೂ ಕೂಡ ಆನ್ಲೈನಲ್ಲೇ ನಾವು ಅರ್ಜಿ ತೆಗೆದುಕೊಳ್ಳೋದು, ಇದೆಲ್ಲ ಮಾಡೋದು ಎಲ್ಲ ಕೂಡ ನಾವು ಮಾಡ್ತಾಯಿದ್ದೇವೆ. ಸೊ ಹಳ್ಳಿಲೆಲ್ಲ ಪ್ರಜ್ಞಾವಂತ ಯುವಕರೆಲ್ಲ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಪಕ್ಷದಲ್ಲೂ ಕೂಡ ಆನ್ಲೈನ್ ಮೆಂಬರ್ಶಿಪ್ ಮಾಡೋಂಥ ಒಂದು ಅವಕಾಶ ಇದೆ.